Hi friends, welcome back to Arsikere Arun YouTube channel. ಮತ್ತೊಂದು ರಾಪಿಡೋ ಬೈಕ್ ಟ್ಯಾಕ್ಸಿ ವಿಡಿಯೋ ಬಗ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಎಲ್ಲ ಒಂದು ಬಿದ್ದಿದ್ದಾರೆ ಲೇಡಿ, ಗಾಡಿ ಹತ್ಬೇಕಾರೋ ಇಲ್ಲ ಇಳಿಬೇಕಾರೋ, ಬೈ ಚಾನ್ಸ್ ಏನೋ ಕಾಲ್ ಸ್ಕಿಡ್ ಆಗಿರೋ ಕೆಳಗಡೆ ಬಿದ್ದಾರೆ. ಬಟ್ ಏನು ಏಟಾಗಿಲ್ಲ, ಸೇಫ್ ಆಗೇ ಇದ್ದಾರೆ, ತೊಂದರೆ ಇಲ್ಲ. ಅದನ್ನ ಯಾರೋ ಒಬ್ಬ ಆಟೋದನು ಲೈವ್ ಆಗಿ ವಿಡಿಯೋ ಮಾಡ್ತಾನೆ. ಏನಮ್ಮ ನೀನು ಈ ತರ ಎಲ್ಲ ರಾಪಿಡೋ ಬೈಕಲ್ಲಿ ಬಿದ್ದಿರೋ ಇದನ್ನೆಲ್ಲ ಏನಕ್ಕೆ ಚೂಸ್ ಮಾಡ್ತೀರಾ? ಆ, ನಿಮ್ಗೆಲ್ಲ ಈ ತರ ಬಿದ್ಮೇಲೆ ನಿಮ್ಗೆ ಆಟೋ ಬೇಕಾ? ಇದಕ್ಕೆ ಮುಂಚೆ ಎಲ್ಲ ರಾಪಿಡೋ ಬೈಕ್ ಟ್ಯಾಕ್ಸಿಲಿ ಹೋಗ್ತೀರಾ? ಏನಾರು ಆದ್ರೆ ಮಾತ್ರ ಆಟೋ ಕೇಳ್ತೀರಾ ಅಂತ ಕ್ವಶನ್ ಮಾಡಿದಾನೆ. ಇವನ್ ಯಾರು ಕ್ವಶನ್ ಮಾಡಕ್ಕೆ ಅಂತ ನಾವು ಅದಕ್ಕೆ ಲಾಯರ್ ಜಗದೀಶ್ ಸರ್ ಸರಿಯಾಗಿ ಹೋಗ್ದಿದ್ದಾರೆ ಅವ್ರಿಗೆ ಆಟೋದಾನಿ. ಅವ್ರೊಬ್ರೇನೆ ಧ್ವನಿ ಎತ್ತಿ ಮಾತಾಡೋರು ಅಂದ್ರೆ ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿ ಮತ್ತೆ ಆಟೋದರ ಅನ್ಯಾಯದ ಬಗ್ಗೆ ಅವ್ರೊಬ್ರೇನೆ ಕರ್ನಾಟಕದಲ್ಲಿ. ಯಾರು ಇವತ್ತಿನವರೆಗೂ ಧ್ವನಿ ಎತ್ತಿ ಮಾತಾಡ್ತಾ ಇಲ್ಲ. ಅದೇನಕ್ಕೆ ಭಯ ಬೀಳ್ತಾರೆ ಅಂತ ಗೊತ್ತಿಲ್ಲ. ಇರೋದು ಡೈರೆಕ್ಟ್ ಆಗಿ ಕೇಳ್ಬೇಕು, ಎಲ್ಲಿ ತಪ್ಪು ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಅದನ್ನ ಈ ತರ ಕ್ವಶನ್ ಮಾಡಿ ಕೇಳ್ಬೇಕು. ಆ, ಆ ತರ ಮಾಡಿದ್ರೆ ಅವ್ರು ಸರಿ ಇಲ್ಲ, ಅವ್ರು ಕೆಟ್ಟರು, ಏ ಬರೀ ಅವ್ನ್ ಕಾಂಟ್ರವರ್ಸಿ, ಯಾವಾಗ್ಲೂ ಕಿರಿಕು ಜಗಳ ಅಂತ ಸ್ಟೇಷನ್ಗೆ ಹೋಗ್ತಾರೆ, ಎಲ್ಲಾರ ಹತ್ರನೂ ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ಅವ್ರು ಸರಿ ಇಲ್ಲ ಅಂತ ಬರೀ ಬ್ಯಾಡ್ ಕಮೆಂಟ್ಸ್ ಅವ್ರ ಬಗ್ಗೆ. ನಿಜವಾಗ್ಲೂ ಅವ್ರೊಬ್ರೇ ನ್ಯಾಯವಾಗಿ ಮಾತಾಡೋರು. ಆ ನ್ಯಾಯವಾಗಿ ಮಾತಾಡೋರಿಗೆ ಬೆಲೆನೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಈ ತರ ಇದೆ, ಏನ್ ಮಾಡಕ್ಕಲ್ಲ ಪರಿಸ್ಥಿತಿ. ಸುಮ್ನೆ ಡೋಂಗಿ ಹೊಡ್ಕೊಂಡು ಮೇಲ್ಗಡೆ ಶೋಕಿ ಮಾಡ್ಕೊಂಡು, ಆ, ಅಣ್ಣ ಅಮ್ಮ ಅಂತ ನಮಸ್ಕಾರ ಹೊಡ್ಕೊಂಡು ಇರ್ತಾರಲ್ಲ ಕಳ್ಳನ್ ಮಕ್ಳಿಗೆ, ಅಂತವ್ರಿಗೆ ರೆಸ್ಪೆಕ್ಟ್ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ. ಈ ತರ ನಿಯತ್ತಾಗಿ ನ್ಯಾಯವಾಗಿ ಮಾತಾಡ್ತಾರಲ್ವಾ ಪಬ್ಲಿಕ್ ಅಲ್ಲಿ, ಅನ್ಯಾಯ ಆದ್ರೆ ಅವ್ರನ್ನ ಯಾರೂನು ನಂಬಲ್ಲ ಜನ. ಏ ಒಂದ್ ಯಾವಾಗ್ಲೂ ಇದ್ದಿದ್ಯಪ್ಪ ಗಲಾಟೆ, ಒಂದು ಎಲ್ಲೋದ್ರೂ ಗಲಾಟೆ ಮಾಡ್ತಾನೆ ಅಂತ ಜನಗಳು ಅವ್ರನ್ನ ಇದು ಮಾಡ್ತಾರೆ. ಇದ್ರಲ್ಲಿ ನಾನು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ ನಿಜ. ಅವ್ರ ಅವ್ರ ತರ ಮಾತಾಡ್ಬೇಕು, ಎಲ್ಲಿ ಅನ್ಯಾಯ ನಡೀತಿ ಈ ತರ ಧ್ವನಿ ಎತ್ತಿ ಕೇಳ್ಬೇಕು. ಇದು ಗ- ಒಂದು ಗಂಡಸಾದ ಒಂದು ತಾಕತ್ ಅಂತ ಹೇಳ್ತೀನಿ ನಿಜವಾಗ್ಲೂ. ನಿನ್ನೆ ಅವರು ಕೂಡ ಸರಿಯಾಗಿ ಕ್ವಶನ್ ಮಾಡಿದಾರೆ ವಿಡಿಯೋಗೆ. ಏನಾಯ್ತು ಅಂತ ಹೇಳ್ತೀನಿ ಅಷ್ಟೇ ಮ್ಯಾಟ್ರ್. ಜಸ್ಟ್ ಹತ್ತಕ್ ಹೋಗ್ಬೇಕು, ಇಳಿಬೇಕಲ್ಲ, ಕೆ ಸ್ಲಿಪ್ ಕೆಳಗಡೆ ಬಿದ್ದಾರ ಲೇಡೀಸ್, ಅದನ್ನ ಲೈವ್ ಆಗಿ ವಿಡಿಯೋ ಮಾಡ್ಬಿಟ್ಟಿದ್ದಾರೆ. ಅದನ್ನ ಮಾಡಂಗಿಲ್ಲ, ಅನ್ನೆಸೆಸರಿ ಒಂದು ಲೇಡೀಸ್ ಪರ್ಮಿಷನ್ ಇಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಂಗಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯಾರದೇ ಆಗ್ಲಿ, ಎಸ್ಪೆಷಲಿ ಲೇಡೀಸ್. ಇವನ್ ಲೈವ್ ಆಗಿ ವಿಡಿಯೋ ಮಾಡ್ಕೊಂಡು ಆ ಲೇಡೀಸ್ ಕ್ವಶನ್ ಮಾಡ್ಕೊಂಡು ಆಟೋದವನಿಗೆ ಅವಾಜ್ ಹಾಕೊಂಡು ವಿಡಿಯೋ ಮಾಡ್ದೆ. ಇವ್ರೇನು ಶೋ ಸಾಚಗಳ ಹಂಗಾರೆ? ಆ ಇವ್ರೇನ್ ಸಾಚಗಳ? ಇವ್ರೇನ್ ಎಲ್ಲ ಕರೆಕ್ಟ್ ಮೀಟರ್ ಹಾಕಿ ಓಡಿಸ್ತಾರ, ಯೂನಿಫಾರ್ಮ್ ಹಾಕ್ತಾರ, ಕರ್ದಿದ್ ಕಡೆ ಬರ್ತಾರ, ಎಕ್ಸ್ಟ್ರಾ ಅಮೌಂಟ್ ಕೇಳೋದೇ ಇಲ್ವಾ? ಇವರವೇ ಸಾವಿರ ಪ್ರಾಬ್ಲಮ್, ಇವ್ರದ್ದು ಫಸ್ಟ್ ಸಾಲ್ವ್ ಮಾಡ್ಕೋಬೇಕು. ಇವ್ರು ಮಾಡೋ ಪ್ರಾಬ್ಲಮ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ. ಏನಾರು ಒಂದ್ ಸ್ವಲ್ಪ ಬೈಕ್ ಟ್ಯಾಕ್ಸಿ ಅವ್ರು ಸಿಕ್ಬಿಟ್ರೆ ಸಾಕಪ್ಪ, ಕಾಯ್ತಾ ಇರ್ತಾರೆ, ಬಕಾ ಪಕ್ಷಿಗಳ ತರ ಕಾಯ್ಕೊಂಡ್ ಕೂತಿರ್ತಾರೆ ಎಲ್ಲಿ ನೋಡಿದ್ರು. ಒಂದ್ ಚೂರ್ ಸಿಕ್ಬಿಟ್ರೆ ಅದನ್ನೇ ಒಂದ್ ದೊಡ್ಡ ಇಶ್ಯೂ ಮಾಡಿ ಏನೋ ಲೇಡೀಸ್ ಬಿದ್ದು ತಲೆ ಹೊಡೆದೋಗಿ ಹಾಸ್ಪಿಟ್ಲ್ ಸೀರಿಯಸ್ ಆಯ್ತು ಅನ್ನೋ ತರ ಹೇಳ್ತಾನೆ ಅವನು. ಅವನ್ ಯಾರು ಆಟೋ ಡ್ರೈವರ್ ಅಂತ. ಫಸ್ಟ್ ಅವಂದು ಅವನ್ ತೊಳ್ಕೊಳಕ್ ಹೇಳಿ, ಅವನವೇ ಸಾವಿರ ಪ್ರಾಬ್ಲಮ್. ಮಾತೆತ್ತಿರ್ ಬಂದ್ಬಿಡ್ತಾರೆ ಬೈಕ್ ಟ್ಯಾಕ್ಸಿ ಅವ್ರು, ಬೈಕ್ ಟ್ಯಾಕ್ಸಿ ಸರಿ ಇಲ್ಲ, ಇದು ಸೇಫ್ ಇಲ್ಲ, ಯಾಕೆ ಹೋಗ್ತಾರೆ ಇದ್ರಲ್ಲಿ? ಏ ಅದು ಪಬ್ಲಿಕ್ ಚಾಯ್ಸ್ ರೀ, ಅವ್ರು ಸೇಫ್ ಇಲ್ವಾ ಬಿಲ್ವಾ ಅವ್ರ ಇಷ್ಟ, ಅದು ಹೋಗ್ಬೇಕೋ ಬಿಡ್ಬೇಕು ಅನ್ನೋದು ನೀನ್ ಯಾರು ಕೇಳಕ್ಕೆ? ಹಾ, ಅವ್ರಿಗೆ ಏನಾರು ಆದ್ರೆ ಅವರೇ ಸೋರಿಸ್ಕೊಂತಾರೆ, ಅವ್ರು ಅವ್ರ ಪೇ ಅವ್ರ ಹಾಸ್ಪಿಟ್ಲ್ ಖರ್ಚು ಅವ್ರು ನೋಡ್ಕೊಂತಾರೆ. ನೀನೇನಾರು ತೋರಿಸ್ತೀಯ ಹಾಸ್ಪಿಟ್ಲಿಗೆ? ನೀನೇನಾರು ಅವ್ರಿಗೆ ಪೇಮೆಂಟ್ ಖರ್ಚು ಮಾಡ್ತೀಯಾ? ಇಲ್ಲ ತಾನೆ. ನಿಂದೇನಿದೆ ಅಷ್ಟು ನೋಡ್ಕ. ನಿಮ್ದೇ ನೂರೆಂಟು ಪ್ರಾಬ್ಲಮ್ ಇದಾವಲ್ವಾ? ಯಾವಾಗ ನೋಡಿದ್ರು ನಿಮ್ಮ ಸಿಟಿ ತುಂಬಾ ಕಾಂಟ್ರವರ್ಸಿ ನಡೀತಾನೆ ಇರ್ತವೆ.
ಇಲ್ಲಿಗಲ್ಲಾಗೆ ಎಷ್ಟು ಆಟೋಗಳು ಓಡಿಸ್ಕೊಂಡಿದ್ದೀರಾ ಎಕ್ಸ್ಟ್ರಾ ನೀವು ಪರ್ಮಿಷನ್ ವಿತೌಟ್ ಪರ್ಮಿಷನ್ ಎಷ್ಟು ಆಟೋ ಇದಾವೆ ಅವ್ರ ಬಗ್ಗೆ ಮಾತಾಡ್ರಪ್ಪ ನೀವು. ಯಾರು ಮಾತಾಡಿದ್ರು ಒಬ್ಬರಾರು ನಿಮ್ಮ ಆಟೋ ಡ್ರೈವರ್ ಡ್ರೈವರ್ಗಳು ಇಷ್ಟು ಪ್ರಾಬ್ಲಮ್ ಇದಾವಲ್ಲ, ಎಷ್ಟು ಆಗ್ತದೆ ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡ್ರಿ. ಯಾರು ಕರೆದ ಕಡೆ ಬರಲ್ವಾ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾರೆ, ಮೀಟರ್ ಹಾಕಲ್ವಲ್ಲ. ಒಬ್ರು ಮೀಟರ್ ಹಾಕಲ್ಲ, ನೂರಕ್ಕೆ ಹತ್ತು ಪರ್ಸೆಂಟ್ ಜನ ಮೀಟರ್ ಹಾಕಿ ಓಡಿಸಲ್ಲ ಬೆಂಗಳೂರಲ್ಲಿ. ಆ ಇರೋದು ಗೌರ್ಮೆಂಟ್ ರೂಲ್ಸ್ ನೀವು ಫಾಲೋ ಮಾಡ್ತೀರಾ? ದೊಡ್ಡದಾಗ ಬರೀ ರಾಪಿಡೋದ್ ಬಗ್ಗೆ ಮಾತಾಡ್ತೀರಾ ಬಂದು ಬಂದು. ಫಸ್ಟ್ ನಾವು ಕರೆಕ್ಟ್ ಆಗಿರ್ಬೇಕು, ಇನ್ನೊಬ್ಬರ ಬಗ್ಗೆ ಬೆಳ್ ತೋರ್ಸಿ ಮಾತಾಡ್ಬೇಕು. ಮಾತೆತ್ತಿ ರಾಪಿಡೋ ಬೈಕ್ ಟ್ಯಾಕ್ಸಿ ಸರಿ ಇಲ್ಲ, ಬ್ಯಾನ್ ಮಾಡಿ, ಇದ್ರಲ್ಲಿ ಹೋಗ್ಬೇಡಿ ಹೋಗ್ಬೇಡಿ ಅಂತ ಹೇಳೋ ರೈಟ್ಸ್ ನಿಮ್ಗೆ ಯಾರಿಗೂ ಇಲ್ಲ. ಲೇಡಿ ಬಿದ್ದರೆ ಅವ್ರನ್ನ ಎತ್ತಿ, ಆ, ಅದು ಸೇಫ್, ಅದು ಫಸ್ಟ್. ಅದ್ ಬಿಟ್ಬಿಟ್ಟು ಲೈವ್ ಆಗಿ ಅವ್ರನ್ನ ವಿಡಿಯೋ ಮಾಡ್ಕೊಂಡು ಅವ್ರು ಬಿದ್ದಿರೋದು ಆ, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಅದಕ್ಕೆ ಒಂದಕ್ಕೆರಡು ಜೋಡಿಸ್ಕೊಂಡು ಉಪ್ಪು ಖಾರ ಹಾಕಿ ಮಾತಾಡೋದೇನಿದೆ? ಆ, ನಿಮ್ಗೆಲ್ಲ ಜಗದೀಶ್ ಸರ್ ಅಂತಾರೆ ಬೇಕು, ಉಗಿದು ಉಪ್ಪು ಖಾರ ಹಾಕಕ್ ಸರಿಯಾಗಿ. ಅವರು ಬಂದು ನಿಮ್ಗೆಲ್ಲ ಎಷ್ಟು ಮೂರ್ನಾಲ್ಕು ಸಾವಿರ ಆಟೋ ಸೀಜ್ ಮಾಡಿಸಿದ್ರು, ಇಲ್ಲಿಗೆಲ್ಲ ಓಡ್ತಾ ಇದ್ದಾವೆಲ್ಲ ವಿತೌಟ್ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಇರೋವೆಲ್ಲ ಮಾಡ್ತಾರೆ. ನೀವು ಹಿಂಗೆ ಮಾಡ್ತಾ ಇದ್ರೆ ಇನ್ನೂ ಅವ್ರು ಮತ್ತೆ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡ್ತಾರೆ, ಮತ್ತೆ ಬರ್ತಾರೆ, ಆ ಕಡೆಗೆ ಇಳಿತಾರೆ. ನೀವೆಷ್ಟು ಈ ತರ ಮೆರಿತೀರ ನಿಮಗೆ ಅದು ಪ್ರಾಬ್ಲಮ್. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದು ನಿಮಗೆ ಬರೋದು. ನೀವ್ ಎಷ್ಟು ಮಾಡ್ತೀರೋ ಅದು ನಿಮಗೇನೆ ಆಗೋದು, ಬೇರೆಯವ್ರಿಗಂತೂ ಯಾರು ಆಗಲ್ಲ. ಆ, ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ. ಸುಮ್ನೆ ಯಾಕೆ ಪದೇ ಪದೇ ರಾಪಿಡೋದ್ರ ಬಗ್ಗೆ ವಿಡಿಯೋ ಮಾಡಿ ಮಾಡಿ ಬಿಡ್ತೀರಾ? ಏನಾರು ಒಂದು ಹುಡುಕ್ತಿರ್ತೀರಾ ಬೆಂಗಳೂರು ಸಿಟಿಲಿ, ಬೇರೆ ಯಾರಿಗೂ ಸಿಗ್ದಿರೋ ನಿಮಗೆ ಸಿಗ್ತಾವೆ ಆಟೋ ಡ್ರೈವರ್ಸ್ಗಳಿಗೆ. ಅವ್ನು ಯಾರು ಕರ್ಕೊಂಡು ಬಿದ್ನ ಏನೋ ಗೊತ್ತಿಲ್ಲ, ಆ ರಾಪಿಡೋ ಅಂತಾನೆ ಹೇಳ್ಬಿಡ್ತೀರ. ಯಾವಾಗ್ಲೂ ಇದೇ ಬರೀ ರಾಪಿಡೋದನ್ನ ಹೋಗ್ತಾ ಇದ್ರು, ಬಿದ್ರು, ಹಂಗಾಯ್ತು ಹಿಂಗಾಯ್ತು. ಅವ್ರಿಗೇನು ಹಾಗೆ ಇಲ್ಲ, ಇಳಿಬೇಕಾರ್ಲೋ ಹತ್ಬೇಕಲ್ಲ, ಬೈ ಕೇಸ್ ಕಾಲ್ ಸ್ಲಿಪ್ ಆಗಿ ಬಿದ್ದಿರೋದು ಅಷ್ಟೇ. ಎದ್ದು ಅವರೇ ಎದ್ದಿದ್ದಾರೆ, ಆಟೋಮೆಟಿಕ್ ಆಗಿ ಎದ್ದು ನಿಂತಿದ್ರು. ಆಮೇಲೆ ಆಟೋ ಏನೋ ಕೇಳಿದ್ರ, ಆಟೋ ಕೇಳಿದ್ರ ಬಿಟ್ರೆ ಗೊತ್ತಿಲ್ಲ, ಇವರೇ ಹೇಳ್ತಿರೋದು, ಇವಾಗ ಬಿದ್ಮೇಲೆ ನಿಮಗೆ ಆಟೋ ಬೇಕಾ, ಏನ್ ಸೇಫ್ ಇದೆ ಇದ್ರಲ್ಲಿ, ಯಾಕೆ ಹೋಗ್ತೀರಾ ಅಂತ ಕೇಳ್ತಾನೆ. ಹೌದಪ್ಪ, ಅವ್ರಿಗೆ ಐವತ್ತು ರೂಪಾಯಿಗೆ ಮನೆ ತಕ ಕರ್ಕೊಂಡು ಹೋಗ್ಬಿಡ್ತಾರೆ, ನೀನ್ ಕರ್ಕೊಂಡು ಹೋಗ್ತೀಯಾ ಐವತ್ತು ರೂಪಾಯಿಗೆ? ಇನ್ನೂರು ರೂಪಾಯಿ ಕೇಳ್ತೀಯಾ? ಈ ಬಡವ್ರು ಎಲ್ಲಿಂದ ತಗೊಂಬರ್ತಾರೆ ನಿಂಗೆ ಇನ್ನೂರು ರೂಪಾಯಿ ಕೊಡಕ್ಕೆ ಹೇಳು? ನೀನ್ ಕರ್ಕೊಂಡು ಹೋಗಿ ಬಿಡು ಐವತ್ತು ರೂಪಾಯಿಗೆ, ನಿನ್ನ ಹತ್ರನೇ ಬರ್ತಾರ ಅವರು. ಮೀಟರ್ ಹಾಕಿ ಓಡ್ಸು ನೀನು. ಯಾರ ನಿನ್ ಆನ್ಲೈನ್ ಬುಕ್ ಮಾಡೋದಕ್ಕೆ ಇಮಿಡಿಯೇಟ್ ಸಿಗ್ತೀರಾ? ಸಿಗಲ್ಲ. ನೀನ್ ಕರೆಕ್ಟ್ ರೂಲ್ಸ್ ಫಾಲೋ ಮಾಡು. ಬೈಕಲ್ಲೆಲ್ಲ ಯಾಕೆ ಹೋಗ್ತಾರೆ? ಆರಾಮಾಗಿ ಆಟೋದಲ್ಲೇ ಹೋಗ್ತಾರೆ ಹಂಗಾರೆ. ತಪ್ಪು ನಿನ್ ಕಡೆ ಇದೆ, ಅವ್ರ ಕಡೆ ಎಲ್ಲ ಮಾತಾಡೋ ರೈಟ್ಸ್ ಇಲ್ಲ. ಅದು ಪಬ್ಲಿಕ್ಸ್, ಅದು ಅವ್ರ ಚಾಯ್ಸ್. ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಬಂದಿದೆ, ಇನ್ನೇನು ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಬರಬೇಕು. ಅದಕ್ಕೂ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಾಕಿ ಪರ್ಮಿಷನ್ ಕೊಡ್ತಾರೆ. ಆಮೇಲೆ ನಿಮ್ಗೆಲ್ಲ ಮಾರಿ ಹಬ್ಬ ಇದೆ ಇನ್ನು. ಈಗ ಎಷ್ಟು ಮೆರಿತೀರಲ್ವಾ, ಆಮೇಲೆ ನೀವು ಉಸಿರೇ ಬಿಡಂಗಿಲ್ಲ ನೀವು. ಸೈಲೆಂಟ್ ಆಗಿ ಮಾಡ್ಬೇಕು. ಮಾಡಕ್ಕಾಗಿಲ್ವಾ ನೀವು ಬೈಕ್ ತಗೊಂಡು ಓಡಿಸಿ ಆಮೇಲೆ ಅಷ್ಟೇನೆ. ಆಟೋದಲ್ಲಿ ವರ್ಕೌಟ್ ಆಗಿಲ್ಲ ಅಂದ್ರೆ. ಅದ್ ಬಿಟ್ಬಿಟ್ಟು ನಾನು ಕೆಲವು ವಿಡಿಯೋ ಮಾಡ್ತೀನಿ, ಅದಕ್ಕೆಲ್ಲ ಕಮೆಂಟ್ಸ್ಗಳು, ಈ ಆಟೋದವ್ರ ಕಷ್ಟ ನಿನ್ಗೇನೋ ಗೊತ್ತು, ನೀನು ಆ ರಾಪಿಡೋ ಬೈಕ್ ಟ್ಯಾಕ್ಸಿ ಯಾಕೆ ಮಾಡ್ತೀಯೋ, ಸ್ವಿಗ್ಗಿ ಮಾಡು, ಝೊಮ್ಯಾಟೊ ಮಾಡು, ಜಿಪಿಟೋ ಮಾಡು. ಅಯ್ಯೋ ನನ್ನ ಇಷ್ಟ, ನಾವ್ ಯಾವ್ದಾರು ಮಾಡ್ತೀವಿ, ನಮ್ ಬೈಕು, ನಮ್ ಮೊಬೈಲು, ನಮ್ ಕರೆನ್ಸಿ. ಇದು ಪ್ರಜಾಪ್ರಭುತ್ವ ದೇಶ, ಪ್ರತಿಯೊಬ್ಬನಿಗೂ ಸ್ವತಂತ್ರ ಇದೆ, ನಮ್ಗೆ ಏನ್ ಬೇಕೋ ಅದ್ ಮಾಡ್ತೀವಿ. ನೀನ್ ಯಾವನ್ ಕೇಳಕ್ಕೆ ಮೆಸೇಜ್ ಹಾಕ್ತಿರಲ್ಲ ಅಲ್ಲಿ. ನಿಮಗ್ ಬೇಕಾದ್ರೆ ನೀವು ತಗೊಂಡ್ ರಾಪಿಡೋನಾರು ಓಡಿಸ್ಕೋ, ಆಟೋನಾರು ಓಡಿಸ್ಕೋ, ಕಾರಾರು ಓಡಿಸ್ಕೋ, ಸ್ವಿಗ್ಗಿನಾರು ಮಾಡು, ಝೊಮ್ಯಾಟೊನಾರು ಮಾಡು. ನಿನ್ನ ಯಾವನಾರು ಕೇಳ್ತಾನ ಹೇಳ?
ಅವ್ರಿಗೆ ಏನ್ ಬೇಕೋ ಅದು ಮಾಡ್ಕೊಂತಾರೆ, ಅವ್ರ ಇಷ್ಟ ಅದು. ಅವ್ರಿಗೆ ಎಲ್ಲಿ ಆರಾಮ್ ಅನ್ಸುತ್ತೆ, ಎಲ್ಲಿ ಪೇಮೆಂಟ್ ಜಾಸ್ತಿ ಬರುತ್ತೋ, ಯಾವ್ದು ಈಸಿ ಡ್ಯೂಟಿ ಅನ್ಸುತ್ತೆ ಅದು ಮಾಡ್ಕೊಂತಾರೆ. ಅದು ಪಬ್ಲಿಕ್ ಚಾಯ್ಸ್. ನೀನ್ ಯಾವೊಂದು ಯಾನು ಕೇಳೋ ರೈಟ್ಸ್ ನಿನ್ಗೆ ಯಾವನ್ಗೂ ಇಲ್ಲ. ನಿಮ್ದು ಎಷ್ಟಿದೆ ಅಷ್ಟು ಮಾತ್ರ ನೀವು ನೋಡ್ಕೋಬೇಕಷ್ಟೇನೆ. ನೋಡಕ್ಕಾದ್ರೆ ನೋಡು ವಿಡಿಯೋ, ನೋಡಕ್ಕಾಗಿಲ್ಲ ಅಂದ್ರೆ ಬಿಡ್ರಿ. ಈ ಎಲ್ಲ ನೋಡಿ ಉರ್ಕೊಳೋರು ಯಾರು ಹೇಳಿ? ಇವರೇ. ಈ ತರ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರಲ್ಲ, ನೋಡಿ ತಡ್ಕೊಳಕ್ ಆಗಲ್ಲ ವಿಡಿಯೋಗಳು. ಓ ಬೈಕಿಗೆ ಸಪೋರ್ಟ್ ಮಾಡ್ತಾರೆ ಇವರೆಲ್ಲ ಅಂತ ತಡ್ಕೊಳಕ್ ಆಗಲೇ ಉರಿ ಕಿತ್ಕೊಂಡಿರುತ್ತಲ್ಲ ಕೆಳಗಡೆ, ಅದಕ್ಕೆ ಈ ತರ ಕಮೆಂಟ್ಸ್ಗಳು. ನೀವು ಸಾವಿರ ಕಮೆಂಟ್ಸ್ ಹಾಕಿ ಯಾವನೇನು ಎದ್ರನ್ ಯಾವನಿಲ್ಲ. ನಮ್ದು ಯಾವತ್ತಿದ್ರು ಸಪೋರ್ಟ್ ರಾಪಿಡ್ ಆಗಿ ಮಾಡ್ತಾನೆ ಇರ್ತೀವಿ. ನಿಮ್ದು ಏನೇ ಅನ್ಯಾಯ ನಡೆದ್ರು ಅದನ್ನ ಎತ್ತಿ ತೋರಿಸ್ತಾ ಇರ್ತೀವಿ. ವಿಡಿಯೋ ಬರ್ತಾನೆ ಇರುತ್ತೆ ಎವ್ರಿ ಡೇ, ನೋಡ್ಕೊಂಡು ಹುರ್ಕಂತಾನೆ ಇರ್ರಿ, ಆಯ್ತಾ? ಬೈಕ್ ಟ್ಯಾಕ್ಸಿ ಬೈಕ್ ಟ್ಯಾಕ್ಸಿ ನೀವೆಷ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ ಹೋರಾಡ್ತೀರೋ ಅಷ್ಟು ಬೈಕ್ ಟ್ಯಾಕ್ಸಿ ಸಹ ಇನ್ನೂ ಪವರ್ ಜಾಸ್ತಿನೇ ಆಗ್ತಾ ಇರುತ್ತೆ. ಯಾವ್ದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಬರುತ್ತೆ. ಒಂದು ಹದಿನೈದು ದಿವಸ ಅಲ್ಲ, ಒಂದು ತಿಂಗಳು ಲೇಟ್ ಆಗ್ಬೋದು, ಬಟ್ ಪರ್ಮಿಷನ್ ಬರುತ್ತೆ. ನೀವೇನು ಮಾಡೋಕ್ಕಾಗಲ್ಲ, ಯಾರನ್ನು ಏನು ಮಾಡೋಕ್ಕಾಗಲ್ಲ. ನಿಮ್ಮ ದಂಧೆಗಳು ಬೇಜಾನ್ ಇದಾವೆ. ನಿನ್ನೆ ಕೂಡ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೀನಿ, ಅದ್ರದ್ದು ಕಂಟಿನ್ಯೂ ವಿಡಿಯೋ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ನಾಳೆ ಮಾಡಬೇಕಾಗಿತ್ತು, ಬಟ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮಾಡಿಲ್ಲ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರದ್ದು ಕಂಟಿನ್ಯೂ ವಿಡಿಯೋ ಏನಿದೆ, ಏನಾಯ್ತು ಎಲೆಕ್ಟ್ರಾನಿಕ್ ಸಿಟಿ ಭಾಗದಲ್ಲಿ ಅಂತ complete D pin to pin ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಇದು ಇವತ್ತು ಯಾವುದೋ ಒಂದು ಸಿಂಪಲ್ ಆಗಿದ್ದು ಅಷ್ಟೇನೆ. ಇನ್ ಕೇಸ್ ಆಟೋದಲ್ಲಿ ನೂರೆಂಟು ಆಕ್ಸಿಡೆಂಟ್ ಆಗ್ತವೆ, ಇನ್ನು ಆಟೋ ಏನು ಏನು ಆಗೋದೇ ಇಲ್ಲ ಆಕ್ಸಿಡೆಂಟ್ ಅಲ್ಲಿ. ಅವ್ನು ಯಾವನು ಹೇಳ್ತಾನೆ ಬೈಕ್ ಏನ್ ಸೇಫ್ ಇದೆ, ಸೇಫ್ ಇದೆ ನಿಮ್ದು, ಏನ್ ಕಮ್ಮ ಹೋಗ್ತೀರಾ ಇದ್ರಲ್ಲೆಲ್ಲ ಅಂತ ವಿಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದಾನೆ. ಏನ್ ಆಟೋ ಏನ್ ಬುಲೆಟ್ ಪ್ರೂಫಾ ನಿಮ್ದು? ಯಾರು ಶೂಟ್ ಮಾಡಿರೋ ಸಾಯಲ್ಲ ಆಟೋಗೆ, ಬಿದ್ರೂ ಏನಾಗಲ್ಲ, ಒಳಗಡೆ ಎಲ್ಲ ಫುಲ್ ಸ್ಪಾಂಜ್ ಅಳವಡಿಸ್ಬಿಟ್ಟಿದ್ದೀರಾ. ಎಂತ ಲಾರಿ ಗಾಡಿ ಬಂದು ಗುದ್ದಿರೂ ಏನೂ ಆಗಲ್ಲ, ಆಟೋ ಬುಲೆಟ್ ಪ್ರೂಫ್ ಆಟೋ ನಿಮ್ದೆಲ್ಲ. ಆಕ್ಸಿಡೆಂಟೇ ಆಗಲ್ಲ, ಆಕ್ಸಿಡೆಂಟ್ ಆದ್ರೆ ಯಾರು ಏನು ಸಾಯಲ್ಲ, ಏನು ಚೂರು ಏಟಾಗಲ್ಲ. ನಿಮ್ದೇ ಆಕ್ಸಿಡೆಂಟ್ ಆದಾಗ ಒಬ್ಬೊಬ್ಬರಲ್ಲ ಐದೈದು ಜನ ಸತ್ತೋಗಿದ್ದಾರೆ ಆಟೋದಲ್ಲಿ. ಆ ಬೈಕಲ್ಲಿ ಏನಾರು ಆದ್ರೆ ಒಬ್ರು ಇಬ್ರು ಹೋಗ್ತಾರೆ, ಆಟೋದಲ್ಲಿ ಐದೈದು ಜನ ಹೋಗಿ ಹಾಕೊಂತಾರೆ ಆದಾಗ. ಆ ಸುಮ್ನೆ ಬರೀ ಬೈಕ್ ಟ್ಯಾಕ್ಸಿ ಹಿಡ್ಕೊಂಡು ಯಾವಾಗ್ಲೂ ದಿನ ಬೆಳಕರು ಏನಾರು ಒಂದು ವಿಡಿಯೋ ಮಾಡ್ಕೊಂಡು ಮಾಡ್ತಾನೆ ಇರ್ತೀರ. ನಿಮ್ ಸಂಘಟನೆ ಅಧ್ಯಕ್ಷರುಗಳಿಗೆ ಹೇಳಪ್ಪ, ಈ ತರ ಎಲ್ಲ ಮಾಡ್ಬೋದಂತ ಪರ್ಮಿಷನ್ ಇದೆಯಾ ಕೇಳಪ್ಪ. ಒಂದು ಲೇಡಿನ ಪಬ್ಲಿಕ್ ಅಲ್ಲಿ ವಿತೌಟ್ ಪರ್ಮಿಷನ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀಯಲ್ಲ, ನಿಮ್ ಸಂಘಟನೆ ಅವ್ರು ಮಾತಾಡ್ರಪ್ಪ ಇದ್ರ ಬಗ್ಗೆ, ಯಾರು ಪರ್ಮಿಷನ್ ಕೊಟ್ಟಿದ್ದು ಈ ತರ ಎಲ್ಲ ಡೈರೆಕ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಕ್ಕೆ ಅಂತ. ಇವೆಲ್ಲ ಮಾತಾಡಕ್ಕಾಗಲ್ಲ, ಬರೀ ಬೈಕ್ ಟ್ಯಾಕ್ಸಿ ಬಗ್ಗೆನೇ ಹೇಳ್ತಾ ಇರ್ತಾರೆ ಯಾವಾಗ ನೋಡಿದ್ರು. ಅವ್ರು ಸರಿ ಇಲ್ಲ, ಬೈಕ್ ಟ್ಯಾಕ್ಸಿ ಮಾಡಬೇಡಿ. ಫಸ್ಟ್ ನೀವು ಸರಿ ಇದ್ದೀರಾ, ನೀವು ರೂಲ್ಸ್ ಫಾಲೋ ಮಾಡಿ ಕರೆಕ್ಟಾಗಿ, ಯೂನಿಫಾರ್ಮ್ ಹಾಕಿ, ಮೀಟರ್ ಹಾಕಿ, ಕರೆಕ್ಟಾಗಿ ಏನ್ ಬರುತ್ತೆ ಅದು ಅಮೌಂಟ್ ತಗೊಳ್ಳಿ, ಕರೆದ ಕಡೆ ಹೋಗಿ. ಯಾರು ಬೈಕೇ ಯೂಸ್ ಮಾಡಲ್ವ ಅವಾಗ, ಎಲ್ಲ ಆಟೋದಲ್ಲೇ ಬರ್ತಾರಲ್ವಾ. ನಿಮ್ಮ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡ್ಕೊಳ್ಳಿ ಫಸ್ಟ್, ಆಮೇಲೆ ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡಿ. ಅನ್ನೆಸೆಸರಿ ಪದೇ ಪದೇ ಬೈಕ್ ಟ್ಯಾಕ್ಸಿ ವಿರುದ್ಧ ಮಾತಾಡಬೇಡಿ. ನೀವೇನೇ ಮಾಡಿದ್ರು ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಕ್ ಆಗಲ್ಲ. ಹಿಂಗೆ ನೋಡಿ ನೋಡಿ ಹೊಟ್ಟೆ ಉರ್ಕೊಂತ ಇರ್ಬೇಕು ಅಷ್ಟೇನೆ, ಬ್ಯಾಡ್ ಕಮೆಂಟ್ಸ್ಗಳು ಹಾಕೊಂಡು. ಅಷ್ಟು ಬಿಟ್ರೆ ನಿಮ್ ಕೈಲಿ ಬೇರೆ ಏನು ಕೆಲಸ ಮಾಡಕ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ವಾಚ್ ಮಾಡ್ತೀರಾ, ಬಟ್ ವಿಡಿಯೋ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Have a nice day. Bye bye.